Hi friends, welcome back to my YouTube channel. ನಾನಿವತ್ತು ಚಿಕ್ಕ ಮಿನಿ ವ್ಲಾಗ್ ಮಾಡ್ತಾಯಿದ್ದೀನಿ. ನೋಡು, ನಾನು ಅಪ್ಪು ಸ್ಕೂಲಿಂದ ಬರೋ ಅಷ್ಟೊತ್ತಿಗೆ ಜ್ಯೂಸ್ ಮಾಡಿಕೊಡೋಣ ಅಂತ ದಾಳಿಂಬೆ ಎಲ್ಲ ಬಿಡಿಸಿಟ್ಕೊಂಡು ದಾಳಿಂಬೆ ಜ್ಯೂಸ್ ಮಾಡಿಕೊಡೋಣ ಅಂತ. ಬಿಸಿಲಲ್ಲಿ ಬರ್ತಾನಲ್ವ ಪಾಪ, ಅದಕ್ಕೆ ಅವನಿಗೂ ಏನಾದ್ರು ಮಾಡಿಕೊಟ್ರೆ ಮಧ್ಯಾಹ್ನ ಬಂದಿದ ತಕ್ಷಣ ಕುಡಿದ್ರೆ ಅವನಿಗೂ ಸ್ವಲ್ಪ ಸಮಾಧಾನ ಆಗುತ್ತೆ. ಅದಕ್ಕೆ ಸಿಂಪಲ್ಲಾಗಿ ಮಧ್ಯಾಹ್ನ ಇವತ್ತು ದಾಳಿಂಬೆ ಜ್ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ದಾಳಿಂಬೆ ಎರಡು ದಾಳಿಂಬೆ ಎಲ್ಲ ಬಿಡಿಸ್ಕೊಂಡು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ ಹಾಲು ಹಾಕಿ ಈಗ ಅದನ್ನು ಮಿಕ್ಸಿ ಮಾಡ್ಕೋತೀನಿ. ನಾನು ಐಸ್ ಕ್ಯೂಬ್ ಹಾಕಲ್ಲ, ಯಾಕಂದರೆ ಅವನಿಗೆ ಬೇಗ ಕೋಲ್ಡ್ ಆಗುತ್ತೆ. ಸೊ ಅದಕ್ಕೆ ಐಸ್ ಕ್ಯೂಬ್ ಹಾಕ್ದಿದ್ದಂಗೆ ಸಕ್ಕರೆ, ಹಾಲು, ದಾಳಿಂಬೆ ಇಷ್ಟು ಹಾಕ್ಕೊಂಡು ಈಗ ಮಿಕ್ಸಿ ಮಾಡಿಕೊಂಡು ಅವನು ಮಧ್ಯಾಹ್ನ 1 ಗಂಟೆ 1:30ಗೆ ಬರ್ತಾನಲ್ಲ, 1:30ಗೆ ಬಂದಿದ ತಕ್ಷಣ ಕೊಟ್ಬಿಟ್ರೆ ಬಂದಿದ ತಕ್ಷಣ ಊಟ ಮಾಡಲ್ಲ. ಸೊ ಅದಕ್ಕೆ ಜ್ಯೂಸ್ ಕೊಟ್ಬಿಟ್ರೆ ಬಿಸಿಲಲ್ಲಿ ಬಂದಿರೋದಕ್ಕೆ ಹೊಟ್ಟೆ ಎಲ್ಲ ತಣ್ಣಗಾಗುತ್ತಲ್ಲ, ಅದಕ್ಕೆ ಜ್ಯೂಸ್ ಮಾಡಿಕೊಡೋಣ ಅಂತ ಈಗ ಇದನ್ನು ಮಿಕ್ಸಿಗೆ ಹಾಕೋಣ. ಮಿಕ್ಸಿ ಮಾಡಿಕೊಂಡು ನೋಡಿ ಈ ಥರ ಬಂದಿದೆ. ಇದನ್ನೀಗ ಸೋದಿಸ್ಕೋಬೇಕು. ಸೋದಿಸ್ಕೊಂಡು ಇಟ್ಕೊಂಡು ಬಂದಿದ ತಕ್ಷಣ ಕೊಟ್ಬಿಟ್ರೆ ತುಂಬ ಸಂತೋಷದಿಂದ ಕುಡಿತಾನೆ. ಮಕ್ಕಳಿಗೂ ತುಂಬ ಹೆಲ್ತ್ಗೆ ಒಳ್ಳೆಯದಲ್ವ ಎಳನೀರು, ಜ್ಯೂಸು ಈ ಥರ ಎಲ್ಲ ಏನಾದ್ರು ಕೊಡ್ತಾಯಿದ್ರೆ. ನೋಡಿ, ಬಂದಿದ ತಕ್ಷಣ ಯೂನಿಫಾರ್ಮು ಬಿಚ್ಚಿಲ್ಲ, ಬಂದಿದ ತಕ್ಷಣ ಕೇಳ್ತಾನೆ ನಡುವೆ ಯಾವಾಗಲೂ ರೂಢಿ ಮಾಡಿರೋದಕ್ಕೆ. ಜ್ಯೂಸ್ ಕುಡಿದ್ಬಿಟ್ರೆ ಅವನಿಗೂ ಒಂಥರ ಸಮಾಧಾನ ಆಗುತ್ತೆ. ಈ ವ್ಲಾಗ್ ಇಷ್ಟಕ್ಕೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. Love you all.